ನಿನ್ನೆ ನಡೆದಂತಹ ಮಧ್ಯಂತರ ಬಜೆಟ್ ನಲ್ಲಿ ಸುಮಾರಷ್ಟು ಹೊಸ ಸ್ಕೀಮ್ ಗಳನ್ನ ಹೇಳಿದ್ರು, ಸಮ್ ಫೆಸಿಲಿಟಿಗಳನ್ನ ಹೇಳಿದ್ರು. ಅದರಲ್ಲಿ ಒಂದಾಗಿರುವಂತಹ ಒಂದು ಪ್ರಧಾನ ಮಂತ್ರಿ ಸೂರ್ಯೋದಯ ಯೋಜನೆ ಬಗ್ಗೆ ಮಾತ್ರ ಇವತ್ತು ಮಾಹಿತಿ ಕೊಡ್ತಾ ಇದ್ದೀನಿ. ಸೊ ಏನಿದು ಅಂದ್ರೆ, ನಿಮಗೆ ನೆನಪಿರ್ಬೋದು, ಜನವರಿ 22 ಅಯೋಧ್ಯೆಯ ರಾಮ ಮಂದಿರ ಉದ್ಘಾಟನೆ ಸಮಯದಲ್ಲೂ ಕೂಡ ಪ್ರಧಾನಮಂತ್ರಿಗಳು ಇದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ರು. ನಿನ್ನೆ ಕೂಡ ಹಣಕಾಸು ಇಲಾಖೆ ಸಚಿವೆ ಆಗಿರುವಂತಹ ನಿರ್ಮಲಾ ಸೀತಾರಾಮನ್ ಮೇಡಮ್ ಅವರು ಕೂಡ ಹೇಳಿದ್ದಾರೆ, 1 ಕೋಟಿ ಮನೆಗಳಿಗೆ ಸೌರ ವಿದ್ಯುತ್ ಫಲಕಗಳನ್ನ ಅಳವಡಿಸ್ತೀವಿ, ಇದರಿಂದ ನೀವೇ ವಿದ್ಯುತ್ ಅನ್ನ ಉತ್ಪಾದನೆ ಮಾಡಬಹುದು, ಮಾರಬಹುದು ಅಂತ ಕೂಡ ಹೇಳಿದ್ದಾರೆ. ಸೊ ಒಂದ್ ತಿಳ್ಕೊಳ್ಳಿ, ಇದು ಉಚಿತ ಅಂತೂ ಅಲ್ಲ, ಸಮ್ ನೆರವನ್ನ ಕೊಡ್ತಾರೆ, ಅಂದ್ರೆ ಒಂದಿಷ್ಟು ಸಬ್ಸಿಡಿಯನ್ನ ಕೊಡ್ಬೋದು, ಬಟ್ ಹಣವನ್ನ ಕಟ್ಟಬೇಕಾಗಿರುತ್ತೆ. ಎಷ್ಟು ಕಿಲೋ ವ್ಯಾಟ್ಗೆ ಎಷ್ಟು ಹಣ ಅನ್ನೋದ್ರ ಬಗ್ಗೆ ನಮಗೆ ಅಧಿಕೃತವಾಗಿ ಮಾಹಿತಿ ಬಂದ್ಮೇಲೆ ನಿಮ್ಗೆ ತಿಳಿಸ್ತೀನಿ. ನೀವು 300 ಯೂನಿಟ್ ಗಿಂತ ಹೆಚ್ಚಿಗೆ ಪ್ರೊಡಕ್ಷನ್ ಆಯ್ತು ಅಂತಂದ್ರೆ ಅದನ್ನ ವಿದ್ಯುತ್ ವಿತರಕರಿಗೆ ಮಾರಿ ಹಣ ಗಳಿಸಬಹುದು ಅಂತಿದ್ದಾರೆ. ಇದು ತುಂಬಾ ಕಷ್ಟ ಕಣ್ರಿ, ಯಾಕಂದ್ರೆ ಪವರ್ ಪರ್ಚೇಸ್ ಅಗ್ರಿಮೆಂಟ್ ಗಳಾಗಬೇಕು, ಸುಮಾರಷ್ಟು ಫಾರ್ಮಾಲಿಟಿ ಇರುತ್ತೆ, ರಿಸ್ಕ್ ಇರುತ್ತೆ, ಹಣ ಕೊಡ್ತಾರೋ ಇಲ್ಲೋ ಗೊತ್ತಿಲ್ಲ ನಮಗೂ ಕೂಡ. ಆದ್ರೆ ಇದರ ಮೇನ್ ಇಂಟೆನ್ಷನ್ ಅಂದ್ರೆ ವಿದ್ಯುತ್ ಬಿಲ್ ಅನ್ನ ಕಡಿಮೆ ಮಾಡಬೇಕು, ಕಟ್ಟೋದೇ ಬೇಡ, ಯಾಕಂದ್ರೆ ವಿದ್ಯುತ್ ಪ್ರೊಡಕ್ಷನ್ ಆಗ್ತಾ ಇದೆಲ್ಲ. ಸೊ ಎಲೆಕ್ಟ್ರಿಕಲ್ ವೆಹಿಕಲ್ ಗಳನ್ನ ಚಾರ್ಜ್ ಮಾಡ್ಕೋಬಹುದಾಗಿರುತ್ತೆ. ಸೊ ಈ ಒಂದು ರೀಸನ್ ಅನ್ನ ಇಟ್ಕೊಂಡು ಅಂಡ್ ಸೋಲಾರ್ ಪ್ರೊಡಕ್ಷನ್ ಟೀಮ್ಗೆ ಏನಿರುತ್ತೆ, ಒಂದು ಹೊಸ ಹೊಸ ಉದ್ಯೋಗಗಳನ್ನ ಸೃಷ್ಟಿ ಮಾಡಬಹುದು ಕೂಡ ಆಗಿರುತ್ತೆ. ಅಂಡ್ ಬೆಂಗಳೂರಲ್ಲಿ ತುಂಬಾ ಈ ತರ ಸೋಲಾರ್ ಪ್ಯಾನಲ್ ಅಳವಡಿಕೆ ಮಾಡ್ಕೊಂಡಿದ್ದಾರೆ. ಎನಿಹೌ, ಇದ್ರ ಬಗ್ಗೆ ಅಧಿಕೃತವಾಗಿ ಮಾಹಿತಿ ಸಿಕ್ತು ಅಂದ್ರೆ ಹೇಗೆ ಅಪ್ಲೈ ಮಾಡೋದು, ಯಾರಿಗೆಲ್ಲ ಇದು ಎಲಿಜಿಬಲ್ ಆಗಿರ್ತಾರೆ ಅನ್ನೋದ್ರ ಬಗ್ಗೆ ನಾನು ಮಾಹಿತಿ ತಿಳಿಸ್ಕೊಡ್ತೀನಿ. ಸೊ ಸದ್ಯಕ್ಕೆ ಇಷ್ಟು ಮಾಹಿತಿ ಆಗಿರುತ್ತೆ. Thank you.